Hi fam, welcome back to our channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ಈಗಾಗಲೇ ನಿಮಗೆ ತಮ್ನೇಲ್ ನೋಡಿ ಗೊತ್ತಾಗಿರುತ್ತೆ ಇದು ಬಂದು ಯಾವುದರ ವ್ಲಾಗ್ ಅಂತ ಹೇಳ್ಬಿಟ್ಟು. ಅಫ್ಕೋರ್ಸ್ ಇದು ಬಂದು ಚಾರ್ವಿ ಬರ್ತಡೇಯ ವ್ಲಾಗ್ ಆಗಿರುತ್ತೆ. ಯಾವ ಥರ ಸಿಂಪಲ್ಲಾಗಿ ಬರ್ತಡೇನ ಮನೇಲೇ ಸೆಲೆಬ್ರೇಷನ್ ಮಾಡಿದ್ವಿ. ಈ ಸಲ ಆಚೆ ಎಲ್ಲೂ ಹೋಗೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ಯಾವ ಥರ ಡೆಕೋರೇಷನ್ ಮಾಡಿದ್ವಿ ಮನೇಲೇನೆ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆನೂ ಶೇರ್ ಮಾಡ್ತಾ ಇದ್ದೀವಿ. ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಆ್ಯಸ್ ಯೂಶ್ವಲ್ ಕೆಲಸಗಳೇನಿರುತ್ತೆ, ಕಾಫಿ ಮಾಡೋದು. ಬಾಗಿಲು ತೊಳೆದು ಬಂದ ತಕ್ಷಣ ನಮ್ಮ ಮನೇಲಿ ಕಾಫಿ ಮಾಡ್ತೀವಿ. ಕಾಫಿ ಮಾಡೋದು ಒಂದು ಏಯ್ಟ್ ಓ ಕ್ಲಾಕ್ ಆಗೇ ಆಗುತ್ತೆ, ಏಕೆಂದರೆ ನಮ್ಮನೇಲಿ ಟಿಫನ್ ಎಲ್ಲ ಲೇಟು, ಅದಕ್ಕೋಸ್ಕರ ಕಾಫಿನೂ ಲೇಟೇ ಇರುತ್ತೆ. ಹಾಲು ತರೋದೇ ಎಂಟು ಗಂಟೆ ಆಗಿಬಿಡುತ್ತೆ. ಕಾಫಿಗೆ ಇಟ್ಟಿದ್ದೀನಿ. ಹಾಗೆ ಇದು ಬಂದು ಹಿಂದಿನ ದಿವಸ ಏನೆಲ್ಲ ಮಾಡಿದ್ವಿ ಅಂತ ಹೇಳ್ಬಿಟ್ಟು ಹಂಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಬರ್ತಡೇ ದಿವಸ ಮತ್ತು ಅದ್ರ ಹಿಂದಿನ ದಿವಸದ ವ್ಲಾಗ್ ಆಗಿರುತ್ತೆ ಇದು. ಕಾಫಿ ಎಲ್ಲ ಆದಮೇಲೆ ಟಿಫನ್ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೆ. ಒಂದೇ ಸಲ ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು. ಅಷ್ಟೊತ್ತಿಗೆ ಅವರಪ್ಪ ನೋಡ್ತಾ ಇರ್ಬೋದು, ಪಾರ್ಸಲ್ ಇಸ್ಕೊಂಡು ಬಂದರು. ಒಂದು ನಾಲ್ಕೈದು ಪಾರ್ಸಲ್ ತೊಗೊಂಡು ಬಂದರು. ಏನಂತ ನೋಡಿದ್ರೆ ಅವಳ ಮಗಳಿಗೆ ಡ್ರೆಸ್ಗಳನ್ನೆಲ್ಲ ಬುಕ್ ಮಾಡಿದ್ದಾರೆ. ಟೀ ಶರ್ಟು ಪ್ಯಾಂಟ್ಸ್ನೆಲ್ಲ ಹೇಳ್ಬಿಟ್ಟು ಬುಕ್ ಮಾಡಿದ್ದಾರೆ ಆನ್ಲೈನಲ್ಲಿ. ತುಂಬಾ ಚೆನ್ನಾಗಿ ಬಂದಿದೆ. ಯಾವಾಗವಾಗ ಚಾರ್ವಿಗೆ ಬುಕ್ ಮಾಡ್ತಾನೆ ಇರ್ತಾರೆ. ಅವಳಂತೂ ಇವಾಗ ಆನ್ಲೈನಲ್ಲಿ ಬುಕ್ ಮಾಡೋದು ನೋಡ್ಕೊಂಬಿಟ್ಟಿದ್ದಾಳೆ. ಯಾವುದಾದ್ರೂ ಒಂದು ಕಾಣಿಸೋಂಗಿಲ್ಲ, ಅಪ್ಪ ಇದನ್ನು ನನಗೆ ಬುಕ್ ಮಾಡಿಕೊಡು, ಅಪ್ಪ ಈ ಥರ ನಾನು ಹಾಕ್ಕೊಂಡೇ ಇಲ್ಲ ಅಪ್ಪ ಅಂತ ಡೌ ಮಾಡ್ತಾ ಇರ್ತಾಳೆ. ತುಂಬಾ ಚೆನ್ನಾಗಿತ್ತು ಕ್ವಾಲಿಟೀಸ್ ಎಲ್ಲ, ಅದನ್ನು ನೋಡಿ ಚೆನ್ನಾಗೈತೆ ಅಂತ ನೋಡ್ತಾ ಇದ್ದಾಳೆ. So five shirt five pant combo ಸೆಟ್ಟಲ್ಲಿ book ಮಾಡಿದರು. ಎರಡು ಬೇರೆ ಬೇರೆ, ಬಟ್ ಐದೈದು ಕಾಂಬೋ ಇತ್ತು. ತುಂಬಾ ಚೆನ್ನಾಗಿದೆ, ಅವಳಿಗಂತೂ ಸಖತ್ ಖುಷಿ ಆಯಿತು. ಆ್ಯಂಡ್ ಇವಿಲ್ಲಿ ನೋಡ್ತಾ ಇರ್ಬೋದು, ಇದು ಎರಡು ಬೆಡ್ ಸ್ಪ್ರೆಡ್ನ ಆರ್ಡರ್ ಮಾಡಿದರು. ನನಗಿದನ್ನು ಬುಕ್ ಆರ್ಡರ್ ಮಾಡಬೇಕಾದ್ರೆ ಒಂದು ಸ್ವಲ್ಪನೂ ಸಹ ಇಷ್ಟ ಆಗಲಿಲ್ಲ, ಏನೋ ಚೆನ್ನಾಗಿ ಬರಲ್ಲ ಬೇಡ ಅಂತ ಹೇಳಿದೆ. ಇಲ್ಲ ನಾನು ಬುಕ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಬುಕ್ ಮಾಡಿದ್ರು. ಅದು ರಿಸೀವ್ ಮಾಡಿದಾಗಂತೂ ತುಂಬಾ ಚೆನ್ನಾಗಿತ್ತು, ಹಂಡ್ರೆಡ್ ಪರ್ಸೆಂಟ್ ಕಾಟನ್ನು, ಸಖತ್ತಾಗಿತ್ತು ಅಂತ ಹೇಳ್ಬಿಟ್ಟು ಹಾಗೆ ಸುಮ್ಮನಾದ್ವಿ. ಆ್ಯಂಡ್ ಬರ್ತಡೇ ಅಂದಮೇಲೆ ಶಾಪಿಂಗ್ ಎಲ್ಲ ಇದ್ದೇ ಇರುತ್ತಲ್ವ, ಇವಾಗ ಶಾಪಿಂಗಿಗೆ ಬಂದಿದ್ದೀವಿ. ನಾವು ಪಾಪುಗೆ ಡ್ರೆಸ್ನ ಮೊದಲೇ ಪರ್ಚೇಸ್ ಮಾಡ್ಕೊಂಡು ಬಂದಿದ್ವಿ, ಅದನ್ನ ನಾನು ಈಗ ಆ್ಯಡ್ ಮಾಡ್ತಾ ಇದ್ದೀನಿ. ಬರ್ತಡೇ ಅಂದಮೇಲೆ ಡ್ರೆಸ್ ತೊಗೊಳ್ಳಿಲ್ಲ ಅಂದರೆ ಅವಳು ನಮ್ಮನ್ನು ಬಿಡೋದೇ ಇಲ್ಲ. ನೋಡ್ತಾ ಇರ್ಬೋದು, ಇವಾಗಂತೂ ಎಲ್ಲ ಡ್ರೆಸ್ನೂ ಟ್ರಯಲ್ ಮಾಡಿ ನೋಡ್ತಾ ಇದ್ದಾಳೆ. ಹೋಗಿ ಮಿರರ್ ಮುಂದೆ ನಿಂತ್ಕೊಂಡು ಒಂದು ನಾಲ್ಕೈದು ಡ್ರೆಸ್ನ ರೆಡಿ ಆಗಿಬಿಟ್ಟು ನೋಡ್ತಾ ಇದ್ದಾಳೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು. ನಾವು ಸಿಂಪಲಾಗಿ birthday ಸೆಲೆಬ್ರೇಟ್ ಮಾಡ್ತಿರೋದ್ರಿಂದ ಒಂದು ಫ್ರಾಕ್ನ ತೊಗೊಂಡು ಬಂದ್ವಿ. ಇದೆಲ್ಲ ಜಾಸ್ತಿ ಆಯಿತು ಅಂತ ಹೇಳ್ಬಿಟ್ಟು. ಇದು ಬಂದು ಅವಳ ಕೇಕ್ನು ಸಹ ನನಗೆ ಇದೇ ಥರ ಬೇಕು ಅಂತ ಹೇಳ್ಬಿಟ್ಟು ಸೆಲೆಕ್ಷನ್ ಮಾಡ್ತಾ ಇದ್ದಾಳೆ. ಅಮ್ಮ ಇದು ಈ ಥರ ರೆಡಿ ಮಾಡಿಸಿ, ಈ ಥರ ಕೇಕ್ನ ರೆಡಿ ಮಾಡಿಸ್ಕೊಡಿ ಅಂತ ಹೇಳ್ಬಿಟ್ಟು ಒಂದು ನಾಲ್ಕೈದು ಚಾಯ್ಸ್ನ ತೋರಿಸಿದ್ಲು. ನಮಗೂ ಒಂದೆರಡು ನೋಡೋಣ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ವಿ. ಹಂಗೆ ಅಮ್ಮ ಅದು ಬೇಡ ಇದು ಬೇಡ, ಈ ಗೊಂಬೆ ಇರೋದು ಮಾಡಿಸಿ, ಆ ಗೊಂಬೆ ಇರೋದು ಮಾಡಿಸು ಅಂತ ಹೇಳ್ಬಿಟ್ಟು ಹಂಗೆ ಕೇಳ್ತಾ ಇದ್ದು. ನಾವು ಹೋಗಿ ಕೇಕೆಲ್ಲ ಆರ್ಡರ್ ಕೊಟ್ಟು ಬಂದ್ವಿ. ಇದು ಬಂದು ನೆಕ್ಸ್ಟ್ ಡೇ ಮಾರ್ನಿಂಗು ಬೆಳಗ್ಗೆ ಬೇಗನೆ ಎದ್ದು ನೆಲ ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರ ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಚಾರ್ವಿ ಎದ್ಮೇಲೆ ಅವಳಿಗೆ ಸ್ನಾನ ಮಾಡಿಸಿ ಪೂಜೆ ಮಾಡಿಸೋಣ ಅಂತ ಹೇಳ್ಬಿಟ್ಟು, ಅವಳು ಎದ್ದೇಳೋ ಅಷ್ಟೊತ್ತಿಗೆ ಏನಾದರೂ ಸ್ವೀಟ್ ಮಾಡೋಣ ಅಂತ ಹೇಳ್ಬಿಟ್ಟು ಗುಲಾಬ್ ಜಾಮೂನ್ಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಸಾಯಂಕಾಲ ಮಕ್ಳುಗಳೆಲ್ಲ ಬಂದರೆ ಮಕ್ಕಳಿಗೆಲ್ಲ ಕೊಡೋಣ ಅಂತ ಹೇಳ್ಬಿಟ್ಟು. ಸೊ ನೋಡ್ತಾ ಇರ್ಬೋದು, ಟಿಫನ್ ಮಾಡಿದಾಗ ಆಗಲೇ ಹನ್ನೊಂದು ಗಂಟೆ. ಇವಾಗಂತೂ ಸಖತ್ ಲೇಟಾಗಿ ಎದ್ದೇಳೋದು ಕಲ್ತ್ಕೊಂಬಿಟ್ಟವಳೆ. ಒಂದು ಹತ್ತು ಗಂಟೆವರೆಗೂ ಮಲ್ಕೊಂಡೇ ಇರ್ತಾಳೆ. ನನಗೂ ಹೆಂಗೋ ಎಲ್ಲ ಕೆಲಸ ಫ್ರೀ ಆಗುತ್ತೆ ಅಂತ ಹೇಳ್ಬಿಟ್ಟು ಹಾಗೆ ಇರ್ತೀನಿ ನಾನು. ಅವಳೆಲ್ಲ ಎದ್ಮೇಲೆ ಅವಳಿಗೂ ಸ್ನಾನ ಎಲ್ಲ ಮಾಡಿಸಿ ಇವಾಗ ಬರ್ತಡೇಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ನೋಡ್ತಾ ಇರ್ಬೋದು. ನಮಗೆ ಡೆಕೋರೇಷನ್ ಬಗ್ಗೆ ಯಾವುದೇ ಥರ ಐಡಿಯಾ ಇರಲಿಲ್ಲ. ಸುಮ್ಮನೆ ಬಲೂನ್ಸ್ನ ಕಟ್ಟೋಣ ಅಥವಾ ನೆಲದಲ್ಲಿ ಹಾಕೋಣ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದಿದ್ವಿ. ಬಟ್ ದಿವ್ಯಾ ಏನು ಹೇಳಿದ್ಲು, ಅವಳೊಂದು ಸ್ವಲ್ಪ ಈಗ ಡೆಕೋರೇಷನ್ ಅದರಲ್ಲೆಲ್ಲ ಸ್ವಲ್ಪ ಎಕ್ಸ್ಪರ್ಟ್ ಆಗಿಬಿಟ್ಟಿದ್ದಾಳೆ. ಅವಾಗವಾಗ ಒಂದೊಂದು ಕಲ್ತ್ಕೊತಾ ಇರ್ತಾಳೆ. ಬೇಡ ಡೆಕೋರೇಷನ್ ಮಾಡೋಣ, ನನಗೆ ಬರೋ ಥರ ಮಾಡ್ತೀನಿ, ಬಲೂನೆಲ್ಲ ಊದ್ಬಿಟ್ಟು ಕೊಡು ಅಂತ ಹೇಳಿದ್ಲು. ಸೊ ನಾವು ಬಲೂನೆಲ್ಲ ಬ್ಲೋ ಮಾಡಿದ್ವು. ಅಷ್ಟೊತ್ತಿಗೆ ನನ್ನ ಹಸ್ಬೆಂಡು ಒಂದು ಪೈಪ್ನ ತೊಗೊಂಡು ಬಂದು ಕಟ್ಟಿ ಅದಕ್ಕೆಲ್ಲ ಬಲೂನ್ನ ಕಟ್ಟಿದ್ರು. ನೋಡ್ತಾ ಇರ್ಬೋದು, ಕರೆಂಟೇ ಇರಲಿಲ್ಲ ಅವತ್ತು. ಬೆಳಗ್ಗೆ ಹತ್ತು ಗಂಟೆಗೆ ಹೋಗಿದ್ದು ಕರೆಂಟು ಸಾಯಂಕಾಲ ಆರು ಗಂಟೆ ಆರೂವರೆವರೆಗೂ ಕೊಡಲೇ ಇಲ್ಲ. ನಮ್ಮ ಬಜ್ಜಿ ತಿಂತು ಬೇಡವೇ ಬೇಡ. ಬಟ್ ಏನು ಅಂದರೆ ಅಡುಗೆ ಕೆಲಸ ಏನೂ ಇರಲಿಲ್ಲ. ಅಡುಗೆನ ಆಚೆ ಒಪ್ಸಿದ್ವಿ ಕರೆಂಟ್ ಇಲ್ದಿದ್ದ ಕಾರಣ. ಕರೆಂಟ್ ಇದ್ದಿದ್ದರೆ ಮನೇಲೇ ಮಾಡ್ತಾಯಿದ್ವಿ. ಸೊ ಕರೆಂಟ್ ಇಲ್ಲ ಅಂತೇಳ್ಬಿಟ್ಟು ಆಚೆ ಒಪ್ಸಿದ್ವಿ. ನೋಡ್ತಾ ಇರ್ಬೋದು, ಕರೆಂಟ್ ಬರೋ ಅಷ್ಟೊತ್ತಿಗೆ ಎಲ್ಲ ಡೆಕೋರೇಷನ್ ಮಾಡ್ಕೊಂಬಿಟ್ರೆ ಅಷ್ಟೊತ್ತಿಗೆ ಎಲ್ರೂ ಕರಿಯೋಕ್ಕೆ ಸರಿಯಾಗತ್ತೆ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀವಿ. ಸೊ ನೋಡ್ತಾ ಇರ್ಬೋದು, ನಾವು ಈ ಥರ ಡೆಕೋರೇಷನ್ ಮಾಡ್ತೀವಿ ಅನ್ನೋ ಐಡಿಯಾ ನಮಗೂ ಇರಲಿಲ್ಲ. ಏನಕ್ಕಂದರೆ ನಮ್ಮ ಚಾರ್ವಿ ನಾನು ಈಗ ಹೇಳಿದ್ರೆ ನಾನು ಡೆಕೋರೇಷನ್ ಮಾಡಲ್ಲ ಅಂತ ಹೇಳ್ಬಿಟ್ಟು ಅವಳು ಅವ್ರ ದಿವ್ಯಂಗೆ ಹೇಳ್ತಾ ಇದ್ಲು. ಅವಳು ದಿವ್ಯನ ಅಕ್ಕ ಅಂತ ಕರೀತಾಳೆ. ಅಕ್ಕ ನನಗೆ ಡೆಕೋರೇಷನ್ ಮಾಡಿಕೊಡು, ಕೇಕ್ ಕಟ್ ಮಾಡಿಸ್ರಿ, ಕೇಕ್ ಕಟ್ ಮಾಡಿಸ್ರಿ ಅಂತ. ಏನಕ್ಕಂದರೆ ಇವ್ರು ಬರೀ ಕೇಕ್ ಕಟ್ ಮಾಡಿಸ್ತಾರೆ, ಬಲೂನೆಲ್ಲ ಡೆಕೋರೇಷನ್ ಮಾಡಲ್ಲ ಅಂತ ಹೇಳ್ಬಿಟ್ಟು ಅವಳು ಸ್ವಲ್ಪ ದಿವ್ಯಾ ಮಕ್ಕಳು ಮಾತಿಗೆ ಕರ್ಗೋದು ಜಾಸ್ತಿ. ಅದಕ್ಕೋಸ್ಕರ ಅವಳು ನಾನೇ ಡೆಕೋರೇಷನ್ ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ಬಂದಳು.
ಇದೆ ಚಾರ್ವಿ birthday ತಂದಿರುವಂಥ ಡ್ರೆಸ್ ಇದು. ಮತ್ತೆ ಕೋಟು, ಪ್ಯಾಂಟ್ ಬಂದಿದೆ. ಪ್ಯಾಂಟ್ ಎತ್ತಿಟ್ಬಿಟ್ಟಿದ್ದೀನಿ, ಪ್ಯಾಂಟ್ ತುಂಬ ಉದ್ದಾಗುತ್ತೆ ಅಂತ. ಅಲ್ಲಿ ನೋಡಿ ಹೋಗ್ಬಿಡ್ತತೆ.
ಏ, ಇದು ಪ್ಯಾಂಟ್ ಬಂದಿಲ್ಲ ಅನ್ಸ.
ಅಯ್ಯೋ, ಆ ಪ್ಯಾಂಟೇ ಬೇಡ ಬಿಡು, ಬರೀ ಡ್ರೆಸ್ ಹಾಕೊಳ್ಳುವಂತೆ.
ಇದು ಬಂದು ಚಾರ್ವಿ ಬರ್ತಡೇಗೆ ಆರ್ಡರ್ ಮಾಡಿದ್ದಂತಹ ಕೇಕು ನೋಡ್ತಾ ಇರ್ಬೋದು. ಡಾಲ್ ಕೇಕ್ ಅಂತ ಹೇಳ್ಬಿಟ್ಟು ಆರ್ಡರ್ ಮಾಡಿದ್ವಿ. ಇಲ್ಲೆಲ್ಲ ಕ್ಯಾಂಡೀಸ್ ಬದಲು ಹಾರ್ಟ್ ಶೇಪ್ಸ್ ಇತ್ತು. ನಮಗದು ಹಾರ್ಟ್ ಶೇಪ್ಸ್ ಎಲ್ಲ ತುಂಬ ಪ್ಲಾಸ್ಟಿಕ್ ವೇಸ್ಟ್ ಆಗುತ್ತೆ, ಬೇಡ ಅಂತ ಹೇಳ್ಬಿಟ್ಟು ನಾವೇ ಕ್ಯಾಂಡೀಸ್ನ ಆ್ಯಡ್ ಮಾಡಿಸಿದ್ವಿ. ಫೈನಲ್ ಆಗಿ ಡೆಕೋರೇಷನ್ ಎಲ್ಲ ಆಗಿತ್ತು. ನನ್ನ ಮಗಳೂ ರೆಡಿ ಆಗಿದ್ದಾಳೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು. ಅವಳಿಗೆ ಈಗ ಕೇಕ್ ಕಟ್ ಮಾಡಿದ್ರೆ ಸಾಕು ಅನ್ನೋ ಥರ ಆಗಿತ್ತು.
ಪರಿ, ಏ ಪರಿ, ನಮ್ಮ ಪರಿ ಅಂತೂ ಅವಳ ಒಂದೆರಡು ಫೋಟೋ ತಕೊಳ್ಳೋಣ ಅಂದ್ರೆ. ಏನ್ ಮಾಡ್ತಾ ಇದೀಯ ಚಾರು?
ಹತ್ತಬಾರ್ದಮ್ಮ.
ಏನ್ ಮಾಡ್ತಿದ್ದೀ ಚಾರು?
ಸೊ ಫೈನಲ್ ಆಗಿ ಕೇಕೆಲ್ಲ ತೊಗೊಂಡು ಬಂದಿದ್ದಾಯಿತು. ನಾವು ಒಂದು ಕೇಕ್ ರೆಡಿ ಮಾಡಿಸಿದ್ವಿ, ಅವ್ರ ಅಜ್ಜಿ ತಾತ ಒಂದು ಕೇಕ್ ತೊಗೊಂಡು ಬಂದಿದ್ದರು. ಎರಡನ್ನೂ ಓಪನ್ ಮಾಡಿ ಇಡೋಣ ಅಂತ ಹೇಳ್ಬಿಟ್ಟು ಮೊದಲು ಚಿಕ್ಕ ಟೇಬಲ್ ಇಟ್ಟಿದ್ವಿ, ಒಂದು ಕೇಕ್ ಇಡೋಣ ಅಂತ ಹೇಳ್ಬಿಟ್ಟು. ಅವರು ಕೇಕ್ ತಂದಿದ್ದರಿಂದ ಒಂದೇ ಸಲ ಎರಡನ್ನೂ ಕಟ್ ಮಾಡಿಸ್ಬಿಡೋಣ ಅಂತ ಹೇಳ್ಬಿಟ್ಟು ದೊಡ್ಡ ಟೇಬಲ್ನೇ ಇಟ್ವಿ. ನೋಡ್ತಾ ಇರ್ಬೋದು ಇವರಿಬ್ಬರು ಏನು ಚೇಷ್ಟೆ ಮಾಡ್ತಾ ಇದ್ದಾರೆ ಅಂದರೆ, ನಮ್ಮ ಪರೀಕ್ಷನ್ ಸ್ಮೈಲ್ ನೋಡಿ ಹೆಂಗೆ ಕೊಡ್ತಾಳೆ ಸ್ಮೈಲ್ ಅಂತ.
ಬಿಡು, ಅದನ್ನ ಬಿಟ್ಬಿಡು. Happy birthday to you, happy birthday to you.
First cut ಮಾಡ್ತಾಳೆ.
ಈಗ ಇಲ್ಲಿ ಬಾರ.
ಈ ಕಡೆಗೆ ಹಾಕೋದು.
ಇಲ್ಲೇ ಕಾಣಿಸ್ತದೆ.
ಹಿಂಗ್ ಹೊಡಿ, ಹಿಂಗೆ.
ಅದ್ರ ಮೇಲೆಲ್ಲ ಬೀಳಿಸ್ಬೇಡ.
ಇನ್ನೇನ್ ಮಾಡ್ತೀಯ, ಹೊಡಿ.
ಚಾರ್ವಿ, ಇರಮ್ಮ ಐದು ನಿಮಿಷ.
ಆ ಕಡೆಗೆ ಹೋಗಿ ವಿಡಿಯೋ ಮಾಡ್ಕೋ, ಇರು ಮಾಮ.
ಚಾರು ಇರೋ. ತಗೋ. ಫಸ್ಟ್ ಅವಳೆ.
ಅಯ್ಯೋ.
ಹೆದರ್ಕಂಡ್ಲ ಹೆದರ್ಕೊಂಬಿಟ್ಲು.
ಅವಳಿಗೆ ಯೋಚನೆ, ಕೇಕ್ ಎಲ್ಲ ವೇಸ್ಟ್ ಆಯ್ತದು ಅಂತ.
ಹಲೋ, ಅಣ್ಣ, ಮನೆಗೆ ಹೋಗಿ ಮಾಡ್ತೀನಣ್ಣ.
ಅದು ಹಿಂಗ್ ಹೊಡೆದೆ, ಅದು ಫುಲ್ಲು ಟೈಟ್ ಆಗ್ಬಿಟ್ಟೈತೆ.
ಹಾಂ ಅಣ್ಣ, ಅದು ಒಂದ್ ಸ್ವಲ್ಪ ಇದು ಥಂಡಿ.
ಹೋದ ವರ್ಷ ಬರ್ತಡೇನ ಆಶ್ರಮದಲ್ಲಿ ಸೆಲೆಬ್ರೇಟ್ ಮಾಡಿದ್ವಿ. ಈ ವರ್ಷವೂ ಅವ್ರು ಫೋನ್ ಮಾಡಿದರು ಸಹ, ಬಟ್ ನನ್ನ ಹಸ್ಬೆಂಡ್ಗೆ ಹುಷಾರಿಲ್ದಿರೋ ಕಾರಣದಿಂದ ಹೋಗೋಕ್ಕಾಗಲಿಲ್ಲ. ಯಾವಾಗಾದರೂ ಬರ್ತೀವಿ ಅಂತ ಹೇಳಿದ್ದಾಯಿತು. ಅವಳು ಇನ್ನು ಹಠ ಮಾಡ್ತಾಳೆ, ಕೇಕ್ ಕಟ್ ಮಾಡಿಸ್ಲಿಲ್ಲ ಅಂದರೆ ಅಳ್ತಾಳೆ ಅನ್ನೋ ಕಾರಣಕ್ಕೋಸ್ಕರ ಕೇಕ್ ಕಟ್ ಮಾಡಿಸಿದ್ದಾಯಿತು. ಇಲ್ಲಾಂದರೆ ಈ ವರ್ಷವೂ ಆಶ್ರಮಕ್ಕೆ ಹೋಗೋಣ ಅನ್ನೋ ಪ್ಲ್ಯಾನ್ ಇತ್ತು.
ಅಲ್ಲಿ ಅಲ್ಲಿ
ಇಲ್ಲಿ ಇಲ್ಲಿ
ಫಸ್ಟ್ ಅಮ್ಮ ಬೀರು ಪಾಪು ಪಾಪು ಕೊಡಮ್ಮ. ಚಾರ್ವಿ ಚಾಕಲ್ಲಿ ಐತೆ.
ಬರಕ ತಿನ್ಸ್ರಿ.
ಇಲ್ಲ, ತಿನ್ಸಿ ಹುಡುಗರಿಗೆಲ್ಲ ಕರಿ ಕೊಡ್ರಿ.
ಅಕ್ಕ ಅಕ್ಕ ಬರಪ್ಪ,
ಹೋಗಿ ಹೋಗಿ.
ಅಕ್ಕ ಬರಕ್ಕ.
ಬಾರಮ್ಮ
ಅಮ್ಮಿ, ಆ ಕೇಕ್ ತೆಗ್ದ್ಬಿಟ್ಟು ಬಂತರದ್ ಕೊಡೋಗಮ್ಮಿ.
ಬರ್ರಿ.
ಚಿನ್ನಿ.
ಅವಳು ಏನು ಮಾಡ್ತಾಳ ಮಾಡು ಸುಮ್ಮನೆ.
ಇಲ್ಲಿ ಇಲ್ಲಿ ಬರ್ರಿ.
ಅಯ್ಯೋ.
ನೋಡ್ಕೊಂಡು ನೋಡ್ಕೊಂಡು.
ಎಲ್ಲೋಯ್ತಾ ತಗ.
ನಾವು ಚಾರ್ವಿ ಬರ್ತಡೇಗೆ ಚಿಕನ್ ಬಿರಿಯಾನಿನ ರೆಡಿ ಮಾಡಿಸಿದ್ವಿ. ಒಂದು ಐದು ಕೆ ಜಿಗೆ ಮಾಡಿಸಿದ್ವಿ. ಏನಕ್ಕಂದರೆ ಯಾರಿಗೂ ಹೇಳಿರಲಿಲ್ಲ, ಸಿಂಪಲ್ಲಾಗಿ ಮನೆ ಮಟ್ಟಿಗೆ ಮಾಡಿದ್ರಿಂದ ಸಿಂಪಲ್ಲಾಗಿ ಒಂದು ಐದು ಕೆ ಜಿಗೆ ಮಾಡಿಸಿದ್ವಿ. ಮತ್ತು ಮನೇಲೇ ಗುಲಾಬ್ ಜಾಮೂನ್ನ ರೆಡಿ ಮಾಡಿದ್ವಿ, ನೋಡ್ತಾ ಇರ್ಬೋದು. ಮತ್ತು ಮೊಸರು ಬಜ್ಜಿನ ಮನೇಲೇ ರೆಡಿ ಮಾಡಿದ್ವಿ. ಇದಿಷ್ಟು ಚಾರ್ವಿ ಬರ್ತಡೇಯ ಅಡುಗೆ ಆಗಿತ್ತು.
ಹಾಂ ನೋಡಿ ಗೈಸ್, ಚಾರ್ವಿ birthday ಎಲ್ಲ ಆದಮೇಲೆ ಕೇಕ್ ಕಟ್ ಮಾಡಿ ಎಲ್ಲ ಮುಗಿದ್ಮೇಲೆ ಎಲ್ಲ ಊಟಕ್ಕೆ ಕೂತವ್ರೆ. ನಾವು ಊಟಕ್ಕೆ ಕೂತಿದ್ದೀವಿ ಇವಾಗ ಜಸ್ಟು. ನೋಡಿ,
ಡೂಪ್ಲಿಕೇಟ್ ಹನುಮಂತು ಪದ ತುಂಬಾವೇ.
ಡೆಕೋರೇಷನ್ ಇದರ ಇತ್ತು ಸ್ವಲ್ಪ, ಅದು ಟೈಪ್ ಕಿತ್ಕೊಂಡು ಕಿತ್ಕೊಂಡು ಬಿಡೋಗ್ಬಿಟ್ಟೈತಿ. ನಮ್ಮ ಪರೀಕ್ಷೆ ಏನು ಮಾಡ್ತಾಳೆ ನೋಡ್ರಿ. ಪರಿ, ಏನು ಮಾಡ್ತಿದ್ಯವ್ವ? ಪರೀಕ್ಷಾ ಇಲ್ಲಿ ಇಲ್ಲಿ ಓನ್ ಮಾಡ್ತಿದ್ದಿ
ಅವಳಿಗೆ ನೋಡಿ ಪೋಸ್ ಕೊಡ್ತಾಳೆ.
ನೋಡಿ.
ಹ್ಯಾಪಿ birthday ಅಂತೆ.
ಹ್ಞೂ ಆಯಿತು.
ನೋಡಿದ್ರಲ್ಲ, ಇದಿಷ್ಟು ನನ್ನ ಮಗಳ ಬರ್ತಡೇಯ ಗ್ಲಿಮ್ಸ್ ಆಗಿರುತ್ತೆ. ಯಾವ ಥರ ಇತ್ತು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸಿಂಪಲ್ಲಾಗಿ ಮನೇಲೇ ಡೆಕೋರೇಷನ್ ಮಾಡಿದ್ವಿ. ಅವಳಿಗೆ ತುಂಬಾ ಖುಷಿಯಾಗಿತ್ತು. ಮತ್ತು ನೆಕ್ಸ್ಟ್ ಡೇ ಹೇಳಿದ್ಲು, ಅಮ್ಮ ಬರ್ತಡೇ ಎಲ್ಲ ಮುಗೀತಲ್ವ, ಇದನ್ನೆಲ್ಲ ತೆಗೆದುಬಿಡಿ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ಅವ್ರ ಅಪ್ಪ ಅದನ್ನೆಲ್ಲ ತೆಗಿತಾ ಇದ್ದಾರೆ. ಅಷ್ಟೇ, ಸುಮ್ಮನೆ ರೆಡಿ ಮಾಡೋದಷ್ಟೇ, ಇದೆಲ್ಲ ವೇಸ್ಟ್ ಅನಿಸ್ತು. ಸಖತ್ ಬೇಜಾರಾಯಿತು ಅದನ್ನೆಲ್ಲ ತೆಗಿಬೇಕಾದ್ರೆ. ಬಟ್ ಅದನ್ನೆಲ್ಲ ಮನೇಲಿ ಇಟ್ಕೊಳ್ಳೋಕ್ಕಾಗಲ್ಲ, ಸುಮ್ಮನೆ ಡಮ್ ಡಮ್ ಅಂತ ಇರುತ್ತೆ, ಅರ್ಧ ಸೌಂಡ್ ಆಗುತ್ತೆ.
birthday ಎಲ್ಲ ಆಯ್ತಾ? ಹ್ಞೂ, ಇದೇನಿದ್ವು ಎಲ್ಲ?
ಇದೆಲ್ಲ ಡೇಟ್ಗಳು.
ಹಾಂ,
ಡೇಟ್ಗಳು.
ನಿನ್ಗೆ ಇಷ್ಟ ಆಯ್ತಾ? ಎಷ್ಟು ಇಷ್ಟ ಆಯಿತು? ಹಾಂ, ನಿನ್ನ ಮುಖ ತೋರಿಸ್ ನಿಂದು. ಹೆಂಗಿತ್ತು ನಿನ್ನ birthday ಹೇಳು?
ಸೂಪರ್ಗಿತ್ತು.
ಹ್ಞೂ, ಏನೇನು ಮಾಡಿದ್ರು?
ಕೇಕ್ ಎಲ್ಲ ತಂದು ಮಾಡಿ ಎಲ್ಲರಿಗೂ ತಿನ್ನಿಸಿ, ಒಂದು ತಿನ್ನಿಸ್ಬಿಟ್ಟು ಕೇಕಿನ ಎಲ್ಲರಿಗೂ ಕೊಟ್ಟು ನಾನು ತಿಂದೆ.
ಎಲ್ಲರಿಗೂ ಕೊಟ್ಟು ನೀನೇ ತಿಂದಿಲ್ಲ. ಫಸ್ಟ್ ನೀನೇ ತಿಂದ್ಬಿಟ್ಟಲ್ಲ, ಆಮೇಲೆ ಎಲ್ರಿಗೂ ಕೊಟ್ಟಲ್ಲ. ಸರಿ ಇಲ್ಲ ನೀನು. ಇದ್ಯಾರು ಕ್ಲೀನ್ ಮಾಡೋದು? ಹ್ಞೂ,
ನೀನೇ ಕ್ಲೀನ್ ಮಾಡೋದು.
ನಾನು ಕ್ಲೀನ್ ಮಾಡಲ್ಲ.
ನೀನೇ ಕ್ಲೀನ್ ಮಾಡು.
ಆಗಲ್ಲ.
ಓಹೋ.
ಆಗಲ್ಲ.
ಓಹೋ.
ನೀನೇ ಕ್ಲೀನ್ ಮಾಡು.
ಓಹೋ. ಸಬ್ಸ್ಕ್ರೈಬ್ ಮಾಡಿ, ಪಬ್ಲಿಷ್ ಮಾಡಿ. ನಾನು ಬರ್ತಾರೆ ಬೆಗ್ಗೈತಾರೆ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಬರ್ತಾರೆ ಬೇಗೈತಾರೆ. ಸಬ್ಸ್ಕ್ರೈಬ್ ಮಾಡಿ, ಪಬ್ಲಿಷ್ ಮಾಡಿ.
ಹಂಗಲ್ಲ ಚಿನ್ನ ಹೇಳೋದು, ನನ್ನ birthday ತುಂಬಾ ಚೆನ್ನಾಗಾಗಿದೆ. ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿ.
ನನ್ನ ಬರ್ತಡೇ ಇರ್ತದೆ, ಬೆಗ್ಗೈತದೆ. ಮಾಡಿ, ಶೇರ್ ಮಾಡಿ.